ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ನಮಗೆ ಯಾರಿಗೂ ಗೊತ್ತಿಲ್ಲದೆ ಇರೋಂಥ ಸೀಕ್ರೆಟ್ ನಿಮ್ಮಿಬ್ಬರ ಮಧ್ಯೆ ಇದೆ ಅಂತ ನನಗೆ ಅನ್ನಿಸ್ತಿದೆ. ಹೇಳಿ, ಇಬ್ಬರು ಸೇರಿಕೊಂಡು ಎಲ್ಲರಿಂದ ಏನು ವಿಷಯ ಮುಚ್ಚಿಡ್ತಿದ್ದೀರಾ ಎಂದು ಗಂಭೀರವಾಗಿ ಪ್ರಶ್ನಿಸಿದನು ಸಿದ್ದು. ಅವನು ಇಷ್ಟು ಗಂಭೀರವಾಗಿ ಕೇಳುತ್ತಿರುವುದನ್ನು ನೋಡಿದ ರಶ್ಮಿಗೆ ಸ್ವಲ್ಪ ಭಯವಾಯಿತು. ರಶ್ಮಿ ಹೀಗೆ ಮಾಡಲು ಕಾರಣ ಇಂಚರಾಗೆ ವಿವಾನ್ ಮೇಲಿದ್ದ ಪ್ರೀತಿಯಾಗಿತ್ತು. ಎಲ್ಲಿ ವಿವಾನ್ ನೆನಪಿನಲ್ಲೇ ಜೀವನ ಪೂರ್ತಿ ಮದುವೆ ಆಗದೆ ಉಳಿದು ಬಿಡುತ್ತಾಳೋ ಎಂದು ರಶ್ಮಿ ಹೀಗೆ ಮಾಡಿದ್ದಳು. ಆದರೆ ಇಂಚರ ವಿವಾನ್ನ ಪ್ರೀತಿ ಮಾಡಿದ ವಿಷಯವನ್ನು ಯಾರಿಗೂ ಹೇಳಬಾರದು ಎಂದು ಹೇಳಿದ್ದರಿಂದ ಈಗ ಸಿದ್ದುಗೆ ಏನು ಸುಳ್ಳು ಹೇಳೋದು ಎಂದು ಯೋಚಿಸತೊಡಗಿದಳು. ಅದು ಸಿದ್ಧಾರ್ಥ್ ಅವರೇ, ನಮ್ಮಿಬ್ಬರ ಮಧ್ಯೆ ಏನು ಸೀಕ್ರೆಟ್ ಇರೋಕ್ಕೆ ಸಾಧ್ಯ? ಆ ಥರ ಏನೂ ಇಲ್ಲ. ಇಬ್ಬರು ಬೆಸ್ಟ್ ಫ್ರೆಂಡ್ ಅಲ್ವಾ, ಅದಕ್ಕೆ ಅವಳ ಜೊತೆನೇ ಮದುವೆ ಆಗಬೇಕು ಅಂತ ಆಸೆ ಆಯಿತು ಅಷ್ಟೆ. ಜೊತೆಗೆ ಒಬ್ಬರ ಮದುವೆ ಖರ್ಚು ಉಳಿಯುತ್ತೆ ಬಿಡಿ ಎಂದು ತೊದಲುತ್ತಾ ಸಿದ್ದುವಿನ ಕಣ್ ತಪ್ಪಿಸಿ ಹೇಳಿದಳು. ಅವಳ ಮುಖಭಾವದಿಂದಲೇ ಅವಳ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿದುಕೊಳ್ಳೋ ಸಿದ್ದುಗೆ ನೀನು ಸುಳ್ಳು ಹೇಳ್ತಾ ಇರೋದು ಗೊತ್ತಾಗಲ್ವಾ? ಸಾಕ್ರಿ ಈ ನಾಟಕ, ನಿಮಗೆ ಸುಳ್ಳು ಹೇಳೋಕ್ಕೆ ಸರಿಯಾಗಿ ಬರಲ್ಲ ಅಂತ ನನಗೆ ಗೊತ್ತು. ಈಗ ನಿಜ ಹೇಳಲಿಲ್ಲ ಅಂದರೆ ನನ್ನಾಣೆ ಎಂದವನು ಇವತ್ತು ನಿಜ ತಿಳಿದುಕೊಳ್ಳದೆ ಬಿಡಲ್ಲ ಎಂದು ಪಣ ತೊಟ್ಟಿರುವ ಹಾಗಿತ್ತು. ಅಯ್ಯೋ, ಆಣೆಯೆಲ್ಲ ಯಾಕೆ ಮಾಡ್ತಾಯಿದ್ದೀರಾ, ಹೇಳ್ತೀನಿರಿ ಎಂದವಳು. ಅದು ಇಂಚರ ಒಬ್ಬರನ್ನ ತುಂಬ ಪ್ರೀತಿ ಮಾಡ್ತಾಯಿದ್ಲು. ಬಟ್ ಆ ವ್ಯಕ್ತಿಗೆ ಇಂಚರ ಇಷ್ಟ ಆಗಲಿಲ್ಲ ಅಂತ ಅವಳ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದ್ರು ಅಂತ ತುಂಬ ನೊಂದ್ಕೊಂಡಿದ್ಲು. ಅದರಿಂದ ಅವಳನ್ನು ಹೊರಗೆ ತರೋಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ಆ ಪ್ರೀತಿ ಸಿಗಲಿಲ್ಲ ಅಂದರೆ ಎಷ್ಟು ನೋವಾಗುತ್ತೆ ಗೊತ್ತಾ? ಯಾವಾಗಲೂ ಅವಳ ಜೊತೆಗೆ ಇದ್ದು ನೋಡಿದ ನನಗೆ ಗೊತ್ತು ಅವಳು ಅವನ ಪ್ರೀತಿನ ಮರೆಯೋಕೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ. ಈಗ ಟೂರ್ನಮೆಂಟ್ ಕಡೆ ಗಮನ ಕೊಟ್ಟು ಅವನ ನೆನಪಿಂದ ಸ್ವಲ್ಪ ದೂರ ಇದ್ದಾಳೆ. ಆದರೆ ಇನ್ನೆರಡು ತಿಂಗಳಲ್ಲಿ ಅದು ಮುಗಿದು ಹೋದ್ಮೇಲೆ ಮತ್ತೆ ಅವರ ಗುಂಗಲ್ಲೇ ಇದ್ದು ಇಡೀ ಜೀವನ ಒಂಟಿಯಾಗಿ ಇದ್ಬಿಟ್ರೆ ಎಂಬ ಕಾರಣಕ್ಕೆ ಹೀಗೆ ಮಾಡಿದೆ ಎಂದು ವಿವಾನ್ ಇಂಚರಾಗೆ ಅವಮಾನ ಮಾಡಿದ ವಿಷಯ ಹೊರತುಪಡಿಸಿ ಮುಖ್ಯವಾದ ವಿಷಯವನ್ನು ಹೇಳಿದಳು.
ಒಂದು ವೇಳೆ ತಂಗಿಗೆ ಈ ಥರ ಎಲ್ಲ ಹೇಳಿ ಅವಮಾನ ಮಾಡಿದ್ದಾನೆ ಎಂದು ಗೊತ್ತಾದರೆ ವಿವಾನ್ನ ಸುಮ್ಮನೆ ಬಿಡಲ್ಲ ಸಿದ್ದು ಎಂದುಕೊಂಡು ಹೀಗೆ ಹೇಳಿದಳು. ಇಂಚರ ಒಬ್ಬನನ್ನು ಲವ್ ಮಾಡ್ತಾ ಇದ್ದಳು ಎಂಬ ವಿಷಯ ಕೇಳಿ ಶಾಕ್ ಆದ ಸಿದ್ದು, ವಾಟ್ ಲವ್ವಾ? ಅದು ಇಂಚರ? ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ. ಅದರಲ್ಲೂ ಇನ್ನೂ ಆಶ್ಚರ್ಯ ಎಂದರೆ ನನ್ನ ತಂಗಿಯಲ್ಲಿ ಏನು ಕೊರತೆ ಕಂಡು ಆ ಹುಡುಗ ರಿಜೆಕ್ಟ್ ಮಾಡ್ದ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಎಂದು ಆಶ್ಚರ್ಯದಲ್ಲಿ ಹೇಳಿದ ಸಿದ್ದು. ಆಗ ನಿಟ್ಟುಸಿರು ಬಿಟ್ಟ ರಶ್ಮಿ, ಎಲ್ಲರೂ ಎಲ್ಲರಿಗೂ ಇಷ್ಟ ಆಗಲೇಬೇಕು ಅಂತ ಇಲ್ಲ ಅಲ್ವಾ ಸಿದ್ಧಾರ್ಥ ಅವರೇ ಎಂದಳು. ನೋಡಿ, ಅವನಿಗೆ ನನ್ನ ತಂಗಿ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅನಿಸುತ್ತೆ. ಅವಳು ಹೊರಗಡೆ ಹಠಮಾರಿ, ಬಜಾರಿ, ಯಾರಿಗೂ ಕೇರ್ ಮಾಡದಿರೋ ಆ್ಯಟಿಟ್ಯೂಡ್ ಇರೋ ಹುಡುಗಿ ಅಂತ ನೋಡಿದವ್ರಿಗೆ ಅನ್ನಿಸ್ಬೋದು. ಬಟ್ ಅವಳನ್ನು ತುಂಬ ಹತ್ತಿರದಿಂದ ನೋಡಿದವ್ರಿಗೆ ಮಾತ್ರ ಅವಳ ಮನಸ್ಸು ಎಷ್ಟು ಸಾಫ್ಟ್ ಅಂತ ಗೊತ್ತಾಗೋದು. ಫಸ್ಟ್ ಲವ್ನ ಅಷ್ಟು ಈಸಿಯಾಗಿ ಮರೆಯೋಕ್ಕಾಗಲ್ಲ. ಹಾಗೆ ಅವನನ್ನು ಬಿಟ್ಟು ನಾವು ಎಂಥ ಹುಡುಗನನ್ನು ಹುಡುಕಿದ್ರೂ ಅವಳಿಗೆ ಒಪ್ಪಿಗೆ ಆಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಇಂಚರ ಲವ್ ಮಾಡಿದ ಹುಡುಗ ಯಾರು ಅಂತ ಹೇಳಿ ಅವನನ್ನು ಕನ್ವಿನ್ಸ್ ಮಾಡಿ ಅವನ ಜೊತೆ ಇಂಚರ ಮದುವೆ ಮಾಡಿಸ್ತೀನಿ ಎಂದವನಿಗೆ ತಂಗಿಯ ಮೇಲೆ ತುಂಬ ಪ್ರೀತಿ. ಅವಳಿಗೋಸ್ಕರ ಯಾವ ರಿಸ್ಕ್ ಬೇಕಾದರೂ ತೆಗೆದುಕೊಳ್ಳುತ್ತಾನೆ. ಇಲ್ಲ ಸಿದ್ಧಾರ್ಥವ್ರೆ, ಆ ಹುಡುಗನಿಗೆ ಸ್ವಲ್ಪ ದಿನದ ಹಿಂದೆ ಅಷ್ಟೇ ಮದುವೆ ಆಯಿತು. ಈಗ ಹುಡುಗ ಯಾರು ಅಂತ ತಿಳ್ಕೊಂಡು ಯಾವ ಪ್ರಯೋಜನವೂ ಇಲ್ಲ ಎಂದವಳಿಗೆ ವಿವಾನ್ ಮದುವೆ ಆಗದೇ ಇರೋ ವಿಷಯ ಗೊತ್ತಿಲ್ಲ. ಏನು, ಮದುವೆನೇ ಆಗೋಯ್ತಾ? ನೀವು ಈ ವಿಷಯನ ನನಗೆ ಮೊದಲೇ ಹೇಳಬೇಕಾಗಿತ್ತು. ಆಗ ಅವನನ್ನು ಕನ್ವಿನ್ಸ್ ಮಾಡೋಕ್ಕೆ ಒಂದು ಅವಕಾಶ ಆದರೂ ಸಿಗ್ತಿತ್ತು ಎಂದನು ಬೇಸರದ ಧ್ವನಿಯಲ್ಲಿ. ಈಗ ಮುಗಿದು ಹೋಗಿರೋದ್ರ ಬಗ್ಗೆ ಚಿಂತೆ ಮಾಡಿ ಏನೂ ಪ್ರಯೋಜನ ಇಲ್ಲ ಸಿದ್ಧಾರ್ಥವ್ರೆ. ಈಗ ಹುಡುಕೋ ಹುಡುಗ ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋರ್ ಥರ ಹುಡುಕಿ. ಅವಳ ಮೊದಲ ಪ್ರೀತಿ ನೆನಪು ಸಹ ಆಗದೇ ಇರೋ ಅಷ್ಟು ಅವಳನ್ನು ಪ್ರೀತಿಸಬೇಕು. ಅಂಥ ಹುಡುಗ ಸಿಗೋಕೆ ಇನ್ನೂ 6 ತಿಂಗಳಲ್ಲ, ಒಂದು ವರ್ಷ ಆದರೂ ಪರವಾಗಿಲ್ಲ. ಅಲ್ಲಿವರೆಗೂ ನಾವು ಕಾಯೋಣ ಎಂದವಳ ಮಾತಿಗೆ ನಿಟ್ಟುಸಿರು ಬಿಟ್ಟು ಆಯಿತು ಎನ್ನುವಂತೆ ತಲೆಯಾಡಿಸಿ ಅಲ್ಲಿಂದ ಹೋಗುತ್ತಾನೆ ಸಿದ್ದು. ಅಂದು ಸ್ಕೂಲ್ಗೆ ಬಂದ ವಿವಾನ್ ರಶ್ಮಿಯ ಜೊತೆ ಮಾತಾಡಲು ಅವಳನ್ನು ಕರೆಯಬೇಕು ಅಂದುಕೊಳ್ಳೋ ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದಳು Rashmi. May I come in sir ಎಂಬ ರಶ್ಮಿಗೆ ಒಳಗೆ ಬರುವಂತೆ ಹೇಳುತ್ತಾನೆ ವಿವಾನ್.
ಸರ್, ನಾಳಿದ್ದು ನನ್ನ ಎಂಗೇಜ್ಮೆಂಟ್ ಇದೆ, ಸೊ ನಾಳೆಯಿಂದ 3 ದಿನ ರಜೆ ಬೇಕು ಎಂದು ಬಂದ ವಿಷಯ ತಿಳಿಸುತ್ತಾಳೆ ರಶ್ಮಿ. ಆದರೆ ಅವಳ ಮಾತಿನ ಕಡೆ ಗಮನ ಕೊಡದ ವಿವಾನ್, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು, ಕೂತ್ಕೊಳ್ಳಿ ಎಂದು ಚೇರ್ ಕಡೆ ಕೈ ತೋರಿಸುತ್ತಾನೆ. ಸರಿ ಎಂದು ಕುಳಿತ ರಶ್ಮಿ, ಏನು ವಿಷಯ ಸರ್ ಎಂದಳು. ಅದು ಇಂಚರ ಬಗ್ಗೆ ಮಾತಾಡಬೇಕಾಗಿತ್ತು ಎಂದ ವಿವಾನ್ ಮಾತಿಗೆ ಹುಬ್ಬು ಗಂಟು ಮಾಡಿದ ರಶ್ಮಿ, ಸರ್ ಇದು ಸ್ಕೂಲು, ನಾನಿಲ್ಲಿ ಕೆಲಸ ಮಾಡ್ತಿರೋ ಟೀಚರ್. ಇಷ್ಟನ್ನು ತಲೆಯಲ್ಲಿಟ್ಕೊಂಡು ಸ್ಕೂಲ್ಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಅಥವಾ ನನ್ನ ಟೀಚಿಂಗ್ಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಅಷ್ಟೇ ಮಾತಾಡಿದ್ರೆ ಒಳ್ಳೆಯದು ಎಂದು ಅವನು ಮಾತಾಡೋಕ್ಕೂ ಮುಂಚಿತವಾಗಿ ಹೇಳಿದಳು. ಇಂಚರಾಗೆ ಅಷ್ಟೆಲ್ಲ ಹರ್ಟ್ ಮಾಡಿದ ವಿವಾನ್ ಮೇಲೆ ರಶ್ಮಿಗೂ ಸಹ ಕೋಪ ಹಾಗೇ ಇತ್ತು. ನೋಡಿ, ನಾನು ಇಂಚರ ಜೊತೆ ನಡ್ಕೊಂಡ ರೀತಿ ತಪ್ಪು ಅಂತ ನನಗೆ ಗೊತ್ತು. ಹಾಗಾಗಿ ನೀವು ಕೋಪ ಮಾಡ್ಕೊಂಡಿರೋ ಬಗ್ಗೆ ನನಗೆ ಯಾವ ಬೇಸರವೂ ಇಲ್ಲ. ಬಟ್ ನಾನು ಉದ್ದೇಶಪೂರ್ವಕವಾಗೇ ಹಾಗೆ ನಡ್ಕೊಂಡಿಲ್ಲ, ನನ್ನ ಸಿಚುವೇಶನ್ ಹಾಗಿತ್ತು. ಸೊ ಪ್ಲೀಸ್ ನೀವಾದರೂ ನನ್ನ ಮಾತನ್ನ ಕೇಳಿ, ನನ್ನ ಮಾತನ್ನು ಪೂರ್ತಿ ಕೇಳಿ, ಆಮೇಲೆ ನೀವು ಏನೇ ಹೇಳಿದ್ರೂ ಅದನ್ನ ನಾನು ಕೇಳ್ತೀನಿ ಎಂದಾಗ ಸುಮ್ಮನೆ ಕುಳಿತಳು. ಅವಳು ಸುಮ್ಮನಾಗಿದ್ದನ್ನು ನೋಡಿ ಮಾತು ಶುರು ಮಾಡಿದ. ತಾನು ಇಂಚರನ ಪ್ರೀತಿ ಮಾಡ್ತಾ ಇದ್ದಿದ್ದು ಅವಳ ಹತ್ತಿರ ಹೇಳ್ಕೋಬೇಕು ಅನ್ನುವಾಗ ತನ್ನ ಅಪ್ಪ ಬಂದು ಅವರ ಮತ್ತು ಅವರ ತಂಗಿಯ ಸ್ಟೋರಿ ಹೇಳಿ 25 ವರ್ಷದಿಂದ ದೂರಾಗಿರೋ ತಂಗಿನ ಒಂದು ಮಾಡಿ ಅಂತ ಕೇಳಿದ್ದು, ಅಪ್ಪನ ಮಾತಿಗೆ ಕಟ್ಟು ಬಿದ್ದು ವಿಧಿ ಇಲ್ಲದೆ ತಾನು ಒಪ್ಪಿದ್ದು, ಇಂಚರ ತನ್ನನ್ನು ಮರೆಯಬೇಕು ಎಂದು ಉದ್ದೇಶಪೂರ್ವಕವಾಗಿ ಅವಳಿಗೆ ನೋವು ಆಗುವಂತೆ ಅವಮಾನ ಆಗುವಂತೆ ಮಾತಾಡಿ ನಂತರ ಅವಳಿಗಿಂತ ಹೆಚ್ಚಾಗಿ ತಾನು ನೋವು ಪಟ್ಟಿದ್ದು, ಮದುವೆ ದಿನ ಇಂಚರ ಪ್ರೀತಿ ಮಾಡೋ ವಿಷಯ ಎಲ್ಲರಿಗೂ ಗೊತ್ತಾಗುವುದರ ಜೊತೆಗೆ ಆ ಹುಡುಗಿಗೆ ಅವಳು ಪ್ರೀತಿ ಮಾಡಿದ ಹುಡುಗನ ಜೊತೆ ಮದುವೆ ಆಗಿದ್ದು, ನಂತರ ಈ ಎಲ್ಲ ವಿಷಯವನ್ನು ಇಂಚರಾಗೆ ಹೇಳಬೇಕು ಎಂದು ಡೆಲ್ಲಿಗೆ ಹೋಗಿದ್ದು, ಅಲ್ಲಿ ಪೂರ್ತಿ ವಿಷಯ ಹೇಳೋಕೆ ಬಿಡದೆ ನನ್ನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ ಎಂದು ಇಂಚರ ಬೈದು ಕಳಿಸಿದ್ದು, 4 ದಿನ ಅವಳ ಜೊತೆ ಮಾತಾಡೋ ಪ್ರಯತ್ನ ಮಾಡಿದ್ದು, ಎಲ್ಲ ಎಂದರೆ ಎಲ್ಲವನ್ನೂ ರಶ್ಮಿಯ ಬಳಿ ಹೇಳಿದ ವಿವಾನ್. ನಂತರ ಅವಳನ್ನು ನೋಡುತ್ತಾ, ಹೀಗೇಳಿ, ನನ್ನ ಜಾಗದಲ್ಲಿ ನೀವಿದ್ದಿದ್ರೆ ಏನು ಮಾಡ್ತಾಯಿದ್ರಿ? ಅಪ್ಪನ ಲವ್ವರ ಅಂತ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದ್ರೆ ಏನು ಮಾಡ್ತಾಯಿದ್ರಿ ಎಂದು ಕೇಳಿ ರಶ್ಮಿಯ ಉತ್ತರಕ್ಕೆ ಕಾಯುತ್ತಾ ಕುಳಿತುಕೊಳ್ಳುತ್ತಾನೆ ವಿವಾನ್.
ವಿವಾನ್ ಮಾತುಗಳಿಂದ ಅವನ ಬಿಕ್ಕಟ್ಟಿನ ಪರಿಸ್ಥಿತಿಯ ಬಗ್ಗೆ ಅರ್ಥವಾಯಿತು ರಶ್ಮಿಗೆ. ಯಾಕಂದರೆ ಅಂದು ಶಂಕರ್ ಅವರು ತನ್ನನ್ನು ಪರೀಕ್ಷೆ ಮಾಡುತ್ತಿದ್ದಾರೆ ಎಂದು ಗೊತ್ತಿಲ್ಲದೆ ಸಿದ್ದುಗೆ ತಂದೆ ಪ್ರೀತಿ ಸಿಗಬೇಕು, ಅಪ್ಪ ಮಗ ದೂರಾಗಬಾರದು ಎನ್ನುವ ಕಾರಣಕ್ಕೆ ಅಂದು ತನ್ನ ಪ್ರೀತಿಯನ್ನೇ ಬಿಟ್ಟುಕೊಡಲು ಸಿದ್ಧವಾಗಿದ್ದಳು ರಶ್ಮಿ. ಹಾಗಾಗಿ ವಿವಾನ್ ಸಹ ಅಂಥದ್ದೇ ಪರಿಸ್ಥಿತಿಗೆ ಸಿಲುಕಿ ಹೀಗೆ ಮಾಡಿದ್ದಾನೆ ಎನ್ನುವುದನ್ನು ಅರ್ಥ ಮಾಡಿಕೊಂಡಳು ರಶ್ಮಿ. ನಂತರ, ಸಾರಿ ಸರ್, ನಿಮ್ಮ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳದೆ ನಿಮ್ಮ ಜೊತೆ ತುಂಬ ರೂಡಾಗಿ ನಡ್ಕೊಂಡಿದ್ದಕ್ಕೆ ಎಂದು ಅವನಲ್ಲಿ ಕ್ಷಮೆ ಕೇಳಿದಳು. ಪರವಾಗಿಲ್ಲ ಬಿಡಿ, ನಿಮ್ಮ ಜಾಗದಲ್ಲಿ ಯಾರೇ ಇದ್ದಿದ್ರೂ ಹೀಗೆ ಮಾಡ್ತಿದ್ರು ಎಂದನು. ಸರ್, ಈಗ ಹೇಳಿ, ನಾನೀಗ ಏನು ಮಾಡಬೇಕು? ಈ ವಿಷಯನೆಲ್ಲ ನನಗೆ ಯಾಕೆ ಹೇಳಿದ್ರಿ ಎಂದು ಕೇಳಿದಳು. ನೋಡಿ, ನಾನು ಈ ಎಲ್ಲ ವಿಷಯನೂ ಇಂಚರ ಹತ್ರ ಹೇಳಿ ಅರ್ಥ ಮಾಡಿಸ್ಬೇಕು. ಬಟ್ ನನ್ನ ಮಾತನ್ನ ಪೂರ್ತಿಯಾಗಿ ಕೇಳೋದು ಆಗಿರಲಿ, ನನ್ನ ಮುಖನೂ ನೋಡೋಕೆ ಇಷ್ಟಪಡ್ತಾ ಇಲ್ಲ ಅವಳು. ನೀವು ಅವಳ ಬೆಸ್ಟ್ ಫ್ರೆಂಡ್ ಅಲ್ವಾ, ಸೊ ನಿಮ್ಮ ಮಾತನ್ನ ಕೇಳ್ತಾಳೆ. ಎಲ್ಲ ವಿಷಯವನ್ನು ನೀವೇ ಹೇಳಿ ಅವಳಿಗೆ ಅರ್ಥ ಮಾಡಿಸಿ ಪ್ಲೀಸ್, ಅಥವಾ ಅವಳ ಜೊತೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಎಂದು ಸಿನ್ಸಿಯರಾಗಿ ಕೇಳಿಕೊಂಡ ವಿವಾನ್. ಸರ್, ಅವಳು ಈ ವಿಷಯದಲ್ಲಿ ನನ್ನ ಮಾತು ಕೇಳ್ತಾಳೆ ಅಂತ ನನಗೆ ಅನ್ನಿಸ್ತಿಲ್ಲ, ಬಟ್ ಟ್ರೈ ಮಾಡ್ತೀನಿ. ಒಂದು ವೇಳೆ ನನ್ನ ಮಾತು ಕೇಳಲಿಲ್ಲ ಅಂದರೆ ನನ್ನ ಎಂಗೇಜ್ಮೆಂಟ್ ದಿನ ಇಲ್ಲಿಗೆ ಬರ್ತಾಳೆ, ಆವತ್ತು ಬೇಕಿದ್ದರೆ ನಿಮಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ತೀನಿ ಎಂದು ಹೇಳಿ ಅದಕ್ಕೆ ಅವನು ಒಪ್ಪಿದ ಬಳಿಕ ಪರ್ಮಿಷನ್ ತೆಗೆದುಕೊಂಡು ಹೊರಗೆ ಬಂದಳು. ಮುಂದುವರಿಯುವುದು.